ಅಡುಗೆ ಮಾಡಕ್ ಬಂದ ಏನು ಮಾಡೋಕ್ಕಾಗುತ್ತಮ್ಮ?
ಏನಪ್ಪ?
ಅಡುಗೆ ಮಾಡಕ್ ಬಂದ ಏನು ಮಾಡೋಕ್ಕಾಗುತ್ತಮ್ಮ?
ಅಡುಗೆ ಮಾಡುವಾಗ ಬಂದರೆ ಏನು ಮಾಡೋಕ್ಕಾಗಲ್ಲ, ಒರೆಸ್ಕೊಳ್ಳೇಬೇಕು.
ಹ್ಞೂ ಬನ್ನಿ ಫ್ರೆಂಡ್ಸ್, ಎಲ್ಲರಿಗೂ ಬಿರಿಯಾನಿ ಹೇಳ್ಕೊಡ್ತೀನಿ.
ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀಯಾ?
ಹ್ಞೂ
ಹ್ಞೂ, ಸರಿ ಆಯಿತು.
ಫಸ್ಟು ಒಂದು ಅರ್ಧ ಕೆ ಜಿ ಒಂದು ಏನಪ್ಪ ಖಾರದ ಪುಡಿ ಖಾರದ ಪುಡಿ ಖಾರದ ಪುಡಿ, ಆಮೇಲೆ ಒಂದು ಅರ್ಧ ಒಂದು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಚಕ್ಕೆ, ಆಮೇಲೆ ಒಂದಷ್ಟು ಚಕ್ಕೆ, ಒಂದು ಲವಂಗ ಲವಂಗ ಚಕ್ಕೆ ಎಲ್ಲ ಹಾಕಬೇಕು.
ಹ್ಞೂ, ಮಾಡೋದು ಹೇಳ್ಕೊಡಿ, ಹೆಂಗೆ ಮಾಡೋದು ಅಂತ ಹೇಳ್ಕೊಡಿ.
ಫಸ್ಟು ಈರುಳ್ಳಿ ಹಾಕಬೇಕು, ಆಮೇಲೆ ನೀರು ಹಾಕಬೇಕು, ಆಮೇಲೆ ಟೊಮೊಟೊ ಹಾಕಬೇಕು, ಆಮೇಲೆ ಅಕ್ಕಿ ಹಾಕಬೇಕು, ಆಮೇಲೆ ದೊಡ್ಡ ಕುಕ್ಕರಲ್ಲಿ ಬೇಯಿಸ್ಕೊಂಡು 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 ಅಕ್ಕಿ ನೀರು ಎಲ್ಲ ಹಾಕೊಂಡು ಬೇಯಿಸ್ಕೊಂಡು ಫ್ರೈ ಮಾಡ್ಕೊಂಡು ತಿನ್ನೋದು.
ಹ್ಞೂ, thank you sir, ತುಂಬ ಚೆನ್ನಾಗಿ ಹೇಳ್ಕೊಟ್ರಿ, thank you. ಇವಾಗ ಮಾಡಿಕೊಡ್ತೀರಾ? ಆದರೆ ನಾನು ತಿನ್ನಲ್ಲ ಸರ್, ದಯವಿಟ್ಟು ನೀವು ಮಾಡೋದು ನಾನು ತಿನ್ನಲ್ಲ, ನೀವೇ ತಿನ್ಕೊಳ್ಳಿ.
ಆಯಿತು, ಆಯಿತು, ಬಾಯ್.
ಬಾಯ್. ನಮಸ್ಕಾರ ಭಟ್ರೆ.
ನಮಸ್ಕಾರ.
ನಮಸ್ತೆ.
ನಮಸ್ತೆ.
ಏನೆಲ್ಲ ಹಿಂಗೆ ಮುಂದೆ ಇಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೀರಾ, ಏನು ಮಾಡ್ತಾಯಿದ್ದೀರಾ?
ಚೀಚಿ ಬಿರಿಯಾನಿ,
ಏನು ಬಿರಿಯಾನಿ?
ಚೀಚಿ ಬಿರಿಯಾನಿ.
ಚೀಚಿ ಬಿರಿಯಾನಿ. ಹ್ಞೂ, ತೋರಿಸಿ ಏನೇನು ತೊಗೊಂಡಿದ್ದೀರಾ?
ಒಂದು ಅರ್ಧ ಕೆ ಜಿ ಟೊಮೊಟೊ,
ಎಲ್ಲಿದೆ ತೋರಿಸ್ಬೇಕು ಒಂದೊಂದೇ. ಹಾಂ,
ಅರ್ಧ ಕೆ ಜಿ ಈರುಳ್ಳಿ, ಒಂದು ಅರ್ಧ ಕೆ ಜಿ ಚೀಚಿ, ಒಂದು ಅರ್ಧ ಕೆ ಜಿ ಖಾರದ ಪುಡಿ ಖಾರದ ಪುಡಿ ಖಾರದ ಪುಡಿ,
ಹ್ಞೂ ಹ್ಞೂ, ಮೂರು ಖಾರದ ಪುಡಿನೇನಾ ಇದು?
ಹ್ಞೂ,
ಗರಂ ಮಸಾಲೆ ಎಲ್ಲ ಏನಿಲ್ಲ?
ಗರಂ ಮಸಾಲೆ ಇದು,
ಯಾವುದು? ಹ್ಞೂ
ಆಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಇದು ಚಕ್ಕೆ,
ಹ್ಞೂ ಹ್ಞೂ, ಯಾವ್ದು ಚಕ್ಕೆ?
ಇದು ಹ್ಞೂ, ಇದು ಸೊಪ್ಪು,
ಇದಾ? ಹ್ಞೂ ಸರಿ. ಆಮೇಲೆ ಏನು ಸೊಪ್ಪದು?
ಬೇವಿನ ಸೊಪ್ಪು, ಬೇವಿನ ಸೊಪ್ಪು, ಬೇವಿನ ಸೊಪ್ಪು.
ಹಾಂ ಹಾಂ, ಬೇವಿನ ಸೊಪ್ಪು ಹಾಕ್ತೀರಾ?
ಹ್ಞೂ,
ಹ್ಞೂ ಸರಿ, ತೋರಿಸಿ ಒಂದೊಂದು ಏನೇನು ಸೊಪ್ಪು ಹೇಳಿ ನೋಡೋಣ.
ಇದು ಚಕ್ಕೆ,
ಹ್ಞೂ, ಯಾವುದು
ಇದು ಲವಂಗ, ಇದು ಲವಂಗ.
ತೋರಿಸಿ. ಅದು ಲವಂಗನಾ?
ಹ್ಞೂ, ಇದು ಚಕ್ಕೆ, ಇದು ಚಕ್ಕೆ,
ಹ್ಞೂ ಸರಿ. ಆಮೇಲೆ? ಹ್ಞೂ
ಇದು ಚಕ್ಕೆ, ಇದು ಚಕ್ಕೆ.
ಹ್ಞೂ, ಅಯ್ಯೋ ಬಿದ್ದೋಯ್ತು ಟವಲ್ ನಿಮ್ಮದು.
ಹಾಂ,
ಭಟ್ರದಾ? ಅದೇನು ಟವಲ್ ಇರಲೇಬೇಕಾ?
ಹ್ಞೂ,
ಏನಕ್ಕೆ ಟವಲ್ಲು?
ಬಟ್ಟೆಗಿರ್ತದಲ್ಲ
ಏನಕ್ಕೆ ಮಡಿಕೊಂಡಿರ್ತಾರೆ ಅವ್ರು ಅದನ್ನು?
ಒರ್ಸ್ಕೊಳ್ಳೋಕ್ಕೆ, ಒರ್ಸ್ಕೊಳ್ಳೋಕ್ಕೆ
ಏನ್ನ? ಅದೇ ಏನು ಒರ್ಸ್ಕೋತಾರೆ?
ಕೈನ.
ಹ್ಞೂ, ಆಮೇಲೆ?
ಆಮೇಲೆ ಅಡುಗೆ ಮಾಡ್ತಾ ಇರ್ತಾರೆ.
ನೀರು ಸುರಿತಾ ಇರ್ತದಲ್ಲ, ಅದಕ್ಕೆ ಹಿಂಗೆ ಒರ್ಸ್ಕೊಳ್ಳೋಕ್ಕೆ.
ಓ, ಅದಕ್ಕೆ ನೀನು ಮಡಿಕೊಂಡಿದ್ಯಾ? ಸರಿ, ಹಿಡ್ಕೊಳ್ಳಿ, ಹೇಳಿ ಏನೇನಿದೆ?
ಒಂದು ಅರ್ಧ ಕೆ ಜಿ ಮೆಣಸಿನ್ಕಾಯಿ, ಅರ್ಧ ಒಂದು ಅರ್ಧ ಕೆ ಜಿ ಮೆಣಸಿನ್ಕಾಯಿ, ಒಂದು ಅರ್ಧ ಕೆ ಜಿ ಮೆಣಸಿನ್ಕಾಯಿ, ಒಂದು ಅರ್ಧ ಕೆ ಜಿ ಚಕ್ಕೆ, ಒಂದು ಒಂದು ಅರ್ಧ ಕೆ ಜಿ ಇದು, ಹ್ಞೂ ಒಂದು ಅರ್ಧ ಕೆ ಜಿ ಚ ಇದು ಚಕ್ಕೆ, ಇದು ಲವಂಗ,
ಅರ್ಧ ಕೆ ಜಿ ಇದೆಯಾ ಅದು? ಹ್ಞೂ. ಇದು. ಹ್ಞೂ. ಅದು. ಹ್ಞೂ, ಅದು. ಹ್ಞೂ. ಹ್ಞೂ.
ಆಮೇಲೆ ಇದು ಲವಂಗ.
ಸೊಪ್ಪುಗಳು ಯಾವ್ಯಾವ ಹೇಳಿ?
ಸೊಪ್ಪುಗಳು ಬೇವಿನ ಸೊಪ್ಪು, ಆಮೇಲೆ ಕೊತ್ತಂಬರಿ, ಆಮೇಲೆ ಬೇವಿನ ಸೊಪ್ಪು, ಆಮೇಲೆ
ಹ್ಞೂ. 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 ಏ, ಇದು ಬೇವಿನ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪಾ? ಇದೇನು ಸೊಪ್ಪು?
ಇದು ಬೇವಿನ ಸೊಪ್ಪೆ.
ಅದು ಬೇವಿನ ಸೊಪ್ಪಾ? ನೀವು ಇದೆಲ್ಲ ಹಾಕ್ತೀರಾ? ಯಾಕೆ ಬೇವಿನ ಸೊಪ್ಪು ಹಾಕ್ತೀರಾ?
ಅದು ಕಿತ್ತದಲ್ಲ, ಬಿರಿಯಾನಿಗೆ ಇರ್ತದಲ್ವ ಬೇವಿನ ಸೊಪ್ಪು, ಅದಕ್ಕೆ ಅವನ್ನೆಲ್ಲ ಹಾಕ್ತೀವಿ.
ಹಾಂ. ಹ್ಞೂ ಹ್ಞೂ. ಹ್ಞೂ.
ಆಮೇಲೆ ಚೀಚಿ ಬಿರಿಯಾನಿಗೆ,
ಏನು ಚೀಚಿ ಇದು?
ಬಿರಿಯಾನಿಗೆ
ಹ್ಞೂ. ಏನು ಚೀಚಿ? ಮಟನ್ನ, ಚಿಕನ್ನ?
ಮಟನ್
ಹ್ಞೂ. ಎಷ್ಟು ಕೆ ಜಿ ತೊಗೊಂಡಿದ್ದೀರಾ ಇದು?
ಐದು ಕೆ ಜಿ.
ಇದು ಐದು ಕೆ ಜಿ ಇದೆಯಾ?
ಹ್ಞೂ.
ಹೆಂಗೆ ಮಾಡೋದು ಬಿರಿಯಾನಿನ?
ಒಂದು ಅರ್ಧ ಕೆ ಜಿ ಈರುಳ್ಳಿ, ಒಂದು ಅರ್ಧ ಕೆ ಜಿ ಈರುಳ್ಳಿ, ಒಂದು ಅರ್ಧ ಕೆ ಜಿ ಟೊಮೊಟೊ.
ಹ್ಞೂ. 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 ಸರಿ, ಮಾಡೋದು ಹೆಂಗೆ ವಿಧಾನ ಹೇಳ್ಕೊಡಿ. ಫಸ್ಟ್ ಏನು ಮಾಡಬೇಕು?
ಫಸ್ಟು ಈರುಳ್ಳಿ ಹಾಕಬೇಕು, ಆಮೇಲೆ ಟೊಮೊಟೊ ಹಾಕಬೇಕು.
ಹ್ಞೂ. ಹ್ಞೂ.
ಆಮೇಲೆ ಈರುಳ್ಳಿ
ಫಸ್ಟು ತಪ್ಪಲೆ ಎಲ್ಲ ಏನೂ ಇಕ್ಕಂಗಿಲ್ವಾ?
ತಪ್ಪಲೆ ಇಕ್ಬೇಕು, ಸ್ಟವ್ ಹಚ್ಬೇಕು, ತಪ್ಪಲೆ ಎಲ್ಲ ಇಕ್ಬೇಕು, ಆಮೇಲೆ ಈರುಳ್ಳಿ ಎಲ್ಲ ಹಾಕಬೇಕು, ಎಣ್ಣೆನೂ ಹಾಕಬೇಕು, ಈರುಳ್ಳಿ ಹಾಕಬೇಕು, ಆಮೇಲೆ ಟೊಮೊಟೊ ಹಾಕಬೇಕು, ಆಮೇಲೆ ಖಾರದ ಪುಡಿ ಖಾರದ ಪುಡಿ ಖಾರದ ಪುಡಿ ಹಾಕಬೇಕು.
ಸ್ಟೌವ್ ಹಚ್ಚಂಗಿಲ್ವಾ? ಹ್ಞೂ. ಹ್ಞೂ. ಎಣ್ಣೆ? ಹ್ಞೂ. ಹ್ಞೂ. ಮೂರು ಖಾರದ ಪುಡಿ ಇದು.
ಹ್ಞೂ.
ಹ್ಞೂ.
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಚಕ್ಕೆ ಎಲ್ಲ ಒಟ್ಟಿಗೆ ಹಾಕ್ಬಿಡ್ಬೇಕು.
ಹ್ಞೂ. ಎಲ್ಲ ಒಟ್ಟಿಗೆ ಹಾಕ್ಬಿಡ್ಬೇಕಾ? ಆಮೇಲೆ ಏನು ಮಾಡಬೇಕು ಸರ್?
ಆಮೇಲೆ ಫ್ರೈ ಮಾಡಿ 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 ತಿನ್ಕೊಳ್ಳೋದು.
ಹ್ಞೂ. ಹಾಂ, ಅಕ್ಕಿ ಎಲ್ಲ ಏನು ಹಾಕಲ್ಲ ಬಿರಿಯಾನಿಗೆ?
ಹ್ಞೂ. ಅಕ್ಕಿ ಎಲ್ಲ ಹಾಕಿ ಫ್ರೈ ಮಾಡಿ ತಿನ್ನೋದು.
ಉಪ್ಪು?
ಉಪ್ಪು ಎಲ್ಲ ಹಾಕಿ ಫ್ರೈ ಮಾಡಿ ಮಾಡಿ ಕುಕ್ಕರಲ್ಲಿ ಬೇಯಿಸಿ ಫ್ರೈ ಮಾಡಿ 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 ತಿನ್ಕೊಬಿಡೋದು.
ಕುಕ್ಕರಲ್ಲಿ? ಅಯ್ಯೋ, ಚೆನ್ನಾಗಿರುತ್ತಾ?
ಹ್ಞೂ
ಈ ಥರ ಎಲ್ಲ ಮಾಡ್ತೀರಾ ನೀವು?
ಹ್ಞೂ.
ನೀರೆಲ್ಲ ಏನು ಹಾಕಲ್ವಾ?
ನೀರೆಲ್ಲ ಹಾಕ್ತೀವಿ
ಮತ್ತು ಎಳ್ಳೆ ಇಲ್ಲ?
ನಾವು ಹಂಗೆ
ಏ, ಏನು ಭಟ್ರು ಬಿಡಿ ಸರ್ ನೀವು. ಟವಲ್ ಬೇರೆ ಬಿದ್ದೋಯ್ತು ಕೆಳಗಡೆ ಒರೆಸ್ಕೊಳ್ಳೋಕ್ಕೆ.
ಒಸ್ಕತೀವಿ ಆಮೇಲೆ.
ಹ್ಞೂ. ಆಮೇಲೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀರಾ ಬಿರಿಯಾನಿ ಮಾಡೋಕ್ಕೆ?
ಹ್ಞೂ ಹ್ಞೂ
ಒಳ್ಳೆ ಮಜಾ ಅಲ್ವಾ ಇವತ್ತು?
ಹ್ಞೂ.
ಹಂಗಾರೆ ಏನು ಬಿರಿಯಾನಿ ಮಾಡ್ತಾಯಿದ್ದೀರಾ?
ಚಿಕನ್ ಬಿರಿಯಾನಿ, ಚೀಚಿ ಬಿರಿಯಾನಿ,
ಚೀಚಿ ಬಿರಿಯಾನಿ. ಯಾವ ಚೀಚಿ?
ನೆಲ್ಲಿಮುಳೆ.
ಅಯ್ಯೋ, ಒಳ್ಳೆ ನಲ್ಲಿ ಮೂಳೆ ಕಣೋ ತಕ್ಷ ನಿಂದು. ಇಷ್ಟೆಲ್ಲ ಮಾಡಿಬಿಟ್ಟು
ಇಷ್ಟೆಲ್ಲ ಮಾಡ್ಬಿಟ್ಟು ತಿನ್ಕೊಳ್ಳೋದು.
ತಟ್ಟೆಗೆ ಹಾಕ್ಕೊಂಡು.
ತಟ್ಟೆ ಹಾಕೊಂಡು ಕುಟ್ಕೊಂಡು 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 ತಿನ್ನೋದು. ಹಂಗ ಹಂಗ ಹಂಗ.
ಆ ಟವಲ್ ಯಾಕೆ ಮಡಿಕೊಂಡಿರ್ತಾರೆ ಭಟ್ರು?
ಅಮ್ಮ, ಅಡುಗೆ ಮಾಡ್ತಾ ಮಾಡ್ತಾ ಸೆಕೆ ನೀರು ಬಂದ್ಬಿಡ್ತದ, ಅದಕ್ಕೆ ಒರ್ಸ್ಕೊಳ ಮಾಡ್ಕೊಂಡು ಮತ್ತೆ ಮೂಗು ಬಂದ್ಬಿಡುತ್ತಲ್ಲ ಅದಕ್ಕೆ.
ಹಾಂ.
ಒಂದ್ಸತಿ ಮೂಗು ಬಂದ್ಬಿಡ್ತದಲ್ಲ ಅದಕ್ಕೆ, ಮೂಗಲ್ಲಿ ಗೊಣ್ಣೆ ಬಂದ್ಬಿಡುತ್ತಲ್ಲ ಅದಕ್ಕೆ.
ಥೂ, ನೀನು ಹಂಗೆ ಮಾಡ್ತೀಯಾ?
ಹ್ಮ್.
ಗಬ್ಬ ನೀನು. ಯಪ್ಪ, ಹೆಂಗೆ ಒರ್ಸ್ಕೋತಾರೆ ಅವಾಗ? ಥೂ.
ಅಡುಗೆ ಮಾಡಕ್ ಬಂದ ಏನು ಮಾಡೋಕ್ಕಾಗುತ್ತಮ್ಮ?
ಏನಪ್ಪ?
ಅಡುಗೆ ಮಾಡಕ್ ಬಂದ ಏನು ಮಾಡೋಕ್ಕಾಗುತ್ತಮ್ಮ?
ಅಡುಗೆ ಮಾಡುವಾಗ ಬಂದರೆ ಏನು ಮಾಡೋಕ್ಕಾಗಲ್ಲ, ಒರ್ಸ್ಕೊಳ್ಳೇಬೇಕು.
ಹ್ಞೂ. ಅದಕ್ಕೆ ಟೌನ್ ಮಾಡ್ಕೊಂಡು ಒರ್ಸ್ಕೊತೀವಿ. ಹಂಗ್ ಹಂಗ್ ಹಂಗ್.
ನೀವೆಲ್ಲ ತಿಂತಾ ಇದ್ದೀರಾ, ಅಡುಗೆ ಮಾಡೋದು ಯಾವಾಗ ಭಟ್ರೆ?
ಮಾಡ್ತೀವಿ. ನಾನು ನೋಡಿ ಫ್ರೆಂಡ್, ನಾನು ಹಂಗೆ ಹೇಳ್ಕೊಟ್ಟೆ ಅಂದ ಏ, ಅರ್ಥ ಆಯ್ತು ಅಲ್ವಾ? ನೀವು ಮನೇಲಿ ಹಂಗೆ ಮಾಡ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ಥರ ಮಾಡಿಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳಿ. ಬಾಯ್ ಬಾಯ್. ಕೊಟ್ಬಿಟ್ಟೆ ಹಂಗೆ ಮಾಡಿ ಕಮೆಂಟ್ ಮಾಡಿ, ಶೇರ್ ಮಾಡಿ. Done. Okay, bye. I love you. Bye bye.